Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಈ ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಎಂದೂ ಮಿಸ್ ಮಾಡಬಾರದು. ಶಿಕ್ಷಣದ ಮೂಲಕ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆಯ ಮೂಲಕ ಯಾವ ಜ್ಞಾನ ಪ್ರಾಪ್ತಿಯಾಗುತ್ತದೆಯೋ ಆ ಜ್ಞಾನವನ್ನು ನೀವು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯೋಗ್ಯ ಬ್ರಾಹ್ಮಣರು ಎಂದು ಯಾರಿಗೆ ಕರೆಯಲಾಗುತ್ತದೆ? ಯೋಗ್ಯ ಬ್ರಾಹ್ಮಣರ ಲಕ್ಷಣವನ್ನು ತಿಳಿಸಿ. ಉತ್ತರ, ಫಸ್ಟ್ ಪಾಯಿಂಟ್, ಯಾರು ಪರಮಾತ್ಮ ತಂದೆ ತಿಳಿಸುತ್ತಿರುವಂತಹ ಸತ್ಯ ಗೀತಾ ಜ್ಞಾನವನ್ನು ಕಂಠಪಾಠ ಮಾಡಿಕೊಂಡು ಸದಾ ತಮ್ಮ ಬಾಯಿಯ ಮೂಲಕ ಅನ್ಯರಿಗೆ ತಿಳಿಸುತ್ತಿರುತ್ತಾರೋ ಅವರೇ ಯೋಗ್ಯ ಬ್ರಾಹ್ಮಣರಾಗಿದ್ದಾರೆ. ಸೆಕೆಂಡ್ ಪಾಯಿಂಟ್, ಯೋಗ್ಯ ಬ್ರಾಹ್ಮಣರು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಮೂರನೇ ಪಾಯಿಂಟ್, ಯೋಗ್ಯ ಬ್ರಾಹ್ಮಣರು ಅನೇಕರಿಗೆ ಜ್ಞಾನದ ಧನವನ್ನು ದಾನ ಪುಣ್ಯ ಮಾಡುತ್ತಾರೆ. ನಾಲ್ಕನೇ ಪಾಯಿಂಟ್, ಯೋಗ್ಯ ಬ್ರಾಹ್ಮಣರು ಎಂದೂ ಪರಸ್ಪರ ಒಬ್ಬರು ಇನ್ನೊಬ್ಬರ ಜೊತೆಗೆ ಮತಭೇದದಲ್ಲಿ ಬರುವುದಿಲ್ಲ. ಐದನೇ ಪಾಯಿಂಟ್, ಯಾವುದೇ ದೇಹದಾರಿಯ ನೆನಪಿನಲ್ಲಿ ಅವರ ಬುದ್ಧಿಯೋಗ ಸಿಕ್ಕಿ ಹಾಕಿಕೊಂಡಿರುವುದಿಲ್ಲ. ಆರನೇ ಪಾಯಿಂಟ್, ಬ್ರಾಹ್ಮಣರು ಅಂದರೆ ಬ್ರಾಹ್ಮಣರ ಆಂತರ್ಯದಲ್ಲಿ ಯಾವುದೇ ಪ್ರಕಾರದ ವಿಕಾರದ ಭೂತ ಇರಬಾರದು. ಯಾರು ದೇಹದ ಅಹಂಕಾರವನ್ನು ತ್ಯಾಗ ಮಾಡಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗುವ ಪುರುಷಾರ್ಥವನ್ನು ಮಾಡುತ್ತಾರೋ ಅವರೇ ಯೋಗ್ಯ ಬ್ರಾಹ್ಮಣರಾಗಿದ್ದಾರೆ. Omshanti. ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ತಿಳಿಸಿದ್ದಾರೆ ಮತ್ತು ಸೃಷ್ಟಿ ಚಕ್ರದ ಪರಿಚಯವನ್ನು ತಿಳಿಸಿದ್ದಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನ ಧಾರಣೆಯಾಗಿದೆ. ಈ ಸೃಷ್ಟಿ ಚಕ್ರ ಪುನಃ ಇದೇ ರೀತಿ ಪುನರಾವರ್ತನೆ ಆಗುತ್ತದೆ ಅನ್ನುವ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇದೆ. ಹೇಗೆ ನಾಟಕವನ್ನು ನಿರ್ಮಾಣ ಮಾಡುತ್ತಾರೆ, ಮಾಡೆಲ್ಸ್ ಅನ್ನು ನಿರ್ಮಾಣ ಮಾಡುತ್ತಾರೆ, ಪುನಃ ಅದೇ ರೀತಿ ನಾಟಕ ಪುನರಾವರ್ತನೆ ಆಗುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಮಾತಿನ ಸ್ಮೃತಿ ಇದೆ. ಈ ನಾಟಕ ಚಕ್ರ ಸದಾ ತಿರುಗುತ್ತಿರುತ್ತದೆ. ನಿಮ್ಮ ಹೆಸರೇ ಸ್ವದರ್ಶನ ಚಕ್ರಧಾರಿಯಾಗಿದೆ. ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ನಾಟಕ ಚಕ್ರದ ಜ್ಞಾನ ಸದಾ ತಿರುಗುತ್ತಿರಬೇಕು. ಪರಮಾತ್ಮ ತಂದೆಯ ಮೂಲಕ ಯಾವ ಜ್ಞಾನ ಪ್ರಾಪ್ತಿಯಾಗುತ್ತಿದೆಯೋ ಆ ಜ್ಞಾನವನ್ನು ನೀವು ಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಹೇಗೆ ಧಾರಣೆ ಆಗಬೇಕು ಅಂದರೆ ಅಂತ್ಯದಲ್ಲಿ ಕೇವಲ ಒಬ್ಬ ತಂದೆಯ ನೆನಪೇ ನಿಮ್ಮ ಬುದ್ಧಿಯಲ್ಲಿ ಇರಬೇಕು ಮತ್ತು ಅಂತ್ಯದಲ್ಲಿ ರಚನೆಯ ಆದಿ ಮಧ್ಯ ಅಂತ್ಯದ ನೆನಪೇ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಈಗ ಮಕ್ಕಳಾದ ನೀವು ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಇದು ಶಿಕ್ಷಣ ಆಗಿದೆ. ಈ ಜ್ಞಾನದ ಶಿಕ್ಷಣದ ಬಗ್ಗೆ ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ವರ್ಣದಲ್ಲಿ ಅಂತರ ಅಂತೂ ಇದೆ ತಾನೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ನಾವೆಲ್ಲರೂ ಸೇರಿ ಒಂದಾಗಿ ಇರಬೇಕು, ಅಂದರೆ ಏಕತೆಯಿಂದ ಇರಬೇಕು ಎಂದು. ಇಷ್ಟು ದೊಡ್ಡ ಜಗತ್ತಿನಲ್ಲಿರುವಂತಹ ಇಷ್ಟೆಲ್ಲ ಮನುಷ್ಯರು ಒಂದಾಗಿ ಏಕತೆಯಿಂದ ಇರಲು ಸಾಧ್ಯ ಇಲ್ಲ. ಸಂಪೂರ್ಣ ವಿಶ್ವದಲ್ಲಿ ಒಂದೇ ರಾಜ್ಯ, ಒಂದೇ ಧರ್ಮ, ಒಂದೇ ಭಾಷೆ ಇರಬೇಕು. ಸತ್ಯಯುಗದಲ್ಲಿ ಇಡೀ ವಿಶ್ವದಲ್ಲಿ ಒಂದೇ ರಾಜ್ಯ, ಒಂದೇ ಧರ್ಮ, ಒಂದೇ ಭಾಷೆ ಇತ್ತು. ಸತ್ಯಯುಗದಲ್ಲಿ ಇಡೀ ವಿಶ್ವದ ರಾಜ್ಯ ಭಾಗ್ಯ ನಿಮ್ಮದಾಗಿತ್ತು.
ಆ ಸತ್ಯುಗಕ್ಕೆ ಲಕ್ಷ್ಮೀ ನಾರಾಯಣರು ಮಾಲೀಕರಾಗಿದ್ದರು. ನೀವೀಗ ಎಲ್ಲರಿಗೂ ತಿಳಿಸಬೇಕು, ವಿಶ್ವದಲ್ಲಿ ಶಾಂತಿಯ ರಾಜ್ಯ ಸತ್ಯುಗದಲ್ಲಿ ಇತ್ತು. ಇದು ಕೇವಲ ಭಾರತದ ಮಾತಾಗಿದೆ. ಯಾವಾಗ ಈ ಲಕ್ಷ್ಮೀ ನಾರಾಯಣರ ರಾಜ್ಯ ಇರುತ್ತದೆಯೋ ಆಗ ಇಡೀ ವಿಶ್ವದಲ್ಲಿ ಶಾಂತಿ ಇರುತ್ತದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ. ಜಗತ್ತಿನಲ್ಲಿ ಇರುವಂತವರೆಲ್ಲ ಭಕ್ತರಾಗಿದ್ದಾರೆ. ಈಗ ಭಕ್ತರಿಗೂ ಮತ್ತು ಜ್ಞಾನಿಗಳಿಗೂ ಇರುವಂತಹ ಅಂತರವನ್ನು ನೀವು ನೋಡುತ್ತಿದ್ದೀರಾ. ಭಕ್ತಿಯೇ ಬೇರೆಯಾಗಿದೆ, ಜ್ಞಾನವೇ ಬೇರೆಯಾಗಿದೆ. ಭಕ್ತಿಯನ್ನು ಮಾಡದೇ ಇದ್ದರೆ ಯಾವುದಾದರೂ ಭೂತ ಪ್ರೇತ ಬಂದು ನುಂಗಿ ಬಿಡುತ್ತದೆ ಎಂದು ಎಂದೂ ಯಾರು ಹೇಳಲು ಸಾಧ್ಯ ಇಲ್ಲ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನಿಮ್ಮ ಆಂತರ್ಯದಲ್ಲಿ ಎಷ್ಟೆಲ್ಲ ವಿಕಾರದ ಭೂತ ಇದೆಯೋ ಆ ಸಂಪೂರ್ಣ ಭೂತಗಳು ಈಗ ಸಮಾಪ್ತಿಯಾಗುತ್ತದೆ. ಮೊದಲನೇ ನಂಬರ್ನ ಭೂತ ಅಂದರೆ ದೇಹದ ಅಹಂಕಾರ ಆಗಿದೆ. ಈ ದೇಹದ ಅಹಂಕಾರವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದರೆ ಯಾವುದೇ ಪ್ರಕಾರದ ವಿಕಾರದ ಭೂತ ನಿಮ್ಮ ಸಮ್ಮುಖಕ್ಕೆ ಬರಲು ಸಾಧ್ಯ ಇಲ್ಲ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಯಾವುದೇ ಪ್ರಕಾರದ ಭೂತ ನಿಮ್ಮ ಸಮ್ಮುಖಕ್ಕೆ ಬರುವುದಿಲ್ಲ. ಈಗ ಈ ಜಗತ್ತಿನಲ್ಲಿ ಪಂಚವಿಕಾರ ಅನ್ನುವ ಭೂತಗಳಿದೆ. ಎಲ್ಲರೂ ಪಂಚವಿಕಾರ ಅನ್ನುವ ಭೂತಕ್ಕೆ ವಶ ಆಗಿದ್ದಾರೆ. ಏಕೆಂದರೆ ಎಲ್ಲರೂ ರಾವಣ ಸಂಪ್ರದಾಯದವರಾಗಿದ್ದಾರೆ. ಈ ಜಗತ್ತಿಗೆ ರಾವಣ ರಾಜ್ಯ ಎಂದು ಕರೆಯುತ್ತೇವೆ. ರಾಮ ರಾಜ್ಯವೇ ಬೇರೆ ಆಗಿದೆ, ರಾವಣ ರಾಜ್ಯವೇ ಬೇರೆ ಆಗಿದೆ. ರಾವಣ ರಾಜ್ಯದಲ್ಲಿ ಭ್ರಷ್ಟಾಚಾರಿಗಳು ಇದ್ದಾರೆ ಮತ್ತು ರಾಮ ರಾಜ್ಯದಲ್ಲಿ ಶ್ರೇಷ್ಠಾಚಾರಿಗಳು ಇರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ರಾಮ ರಾಜ್ಯ ಮತ್ತು ರಾವಣ ರಾಜ್ಯದ ಬಗ್ಗೆ ಅಂತರ ಗೊತ್ತಿಲ್ಲ. ನಿಮ್ಮಲ್ಲೂ ಕೂಡ ಯಾರು ತಿಳುವಳಿಕೆ ಉಳ್ಳವರಾಗಿದ್ದಾರೋ, ಬುದ್ಧಿವಂತರಾಗಿದ್ದಾರೋ ಅವರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಏಕೆಂದರೆ ಮಾಯೆ ಅನ್ನುವ ಬೆಕ್ಕೇನು ಕಡಿಮೆ ಇಲ್ಲ. ಕೆಲವೊಮ್ಮೆ ಕೆಲವೊಮ್ಮೆ ಮಕ್ಕಳು ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ಕೆಲವು ಮಕ್ಕಳು ಸೆಂಟರ್ಗೆ ಹೋಗುವುದೇ ಇಲ್ಲ, ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಯಾವುದಾದರೂ ಒಂದು ಒಳ್ಳೆಯ ತಿಂಡಿಯನ್ನು ನೋಡಿದರೆ ಮಕ್ಕಳು ಆ ತಿಂಡಿಯನ್ನು ತಿಂದು ಬಿಡುತ್ತಾರೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಮಕ್ಕಳಾದ ನೀವು ಲಕ್ಷ್ಮೀ ನಾರಾಯಣರ ಸಮಾನ ಆಗಬೇಕು. ಲಕ್ಷ್ಮಿ ಅಥವಾ ನಾರಾಯಣ ಆಗುವುದೇ ನಿಮ್ಮ ಜೀವನದ ಗುರಿ ಉದ್ದೇಶ ಆಗಿದೆ. ನೀವೀಗ ಈ ರೀತಿ ದೇವತೆ ಆಗಬೇಕು. ಅಂದ ಮೇಲೆ ಈ ರೀತಿ ದೈವಿ ಗುಣವನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರಲ್ಲೂ ದೈವಿ ಗುಣಗಳು ಇತ್ತು. ಸತ್ಯಯುಗದಲ್ಲಿ ಯಾರಲ್ಲೂ ಅಸುರಿ ಗುಣ ಇರುವುದಿಲ್ಲ. ಸತ್ಯಯುಗದಲ್ಲಿ ಅಸುರರು ಇರುವುದೇ ಇಲ್ಲ. ಈಗ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಿಮ್ಮನ್ನು ಬಿಟ್ಟು ಈ ಜ್ಞಾನದ ಮಾತನ್ನು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ.
ಈಗ ನಿಮಗೆ ಶುದ್ಧ ಅಹಂಕಾರ ಇದೆ. ನೀವೀಗ ಆಸ್ತಿಕರಾಗಿದ್ದೀರಾ, ಏಕೆಂದರೆ ಮಧುರಾತಿ ಮಧುರ ಆತ್ಮಿಕ ತಂದೆಗೆ ನೀವೀಗ ಮಕ್ಕಳಾಗಿದ್ದೀರಾ. ಈಗ ನಿಮಗೆ ಗೊತ್ತಿದೆ, ಯಾವುದೇ ದೇಹಧಾರಿಗಳು ಎಂದು ರಾಜಯೋಗದ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ಜ್ಞಾನದ ಶಿಕ್ಷಣವನ್ನು ಯಾವ ದೇಹಧಾರಿಗಳು ಕಲಿಸಲು ಸಾಧ್ಯ ಇಲ್ಲ, ಅಥವಾ ನೆನಪಿನ ಯಾತ್ರೆಯನ್ನು ಯಾವ ದೇಹಧಾರಿಗಳು ಕಲಿಸಲು ಸಾಧ್ಯ ಇಲ್ಲ. ಒಬ್ಬ ತಂದೆ ರಾಜಯೋಗದ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ನೀವೀಗ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ಪುನಃ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೀರಾ. ಅನೇಕರು ನಿಮ್ಮನ್ನು ಕೇಳುತ್ತಾರೆ, ನೀವು ಈ ಶಿಕ್ಷಣವನ್ನು ಯಾರ ಮೂಲಕ ಕಲಿತಿದ್ದೀರಾ? ಯಾರು ನಿಮಗೆ ಈ ಶಿಕ್ಷಣವನ್ನು ಕಲಿಸಿದರು? ನಿಮಗೆ ಗುರು ಯಾರಾಗಿದ್ದಾರೆ ಎಂದು ಜಗತ್ತಿನ ಜನ ಕೇಳುತ್ತಾರೆ. ಏಕೆಂದರೆ ಟೀಚರ್ ಆಧ್ಯಾತ್ಮಿಕ ಮಾತಿನ ಬಗ್ಗೆ ಶಿಕ್ಷಣವನ್ನು ಕಲಿಸುವುದಿಲ್ಲ, ಗುರು ಆಧ್ಯಾತ್ಮಿಕ ಮಾತಿನ ಬಗ್ಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಇಲ್ಲಿ ನಮಗೆ ಗುರು ಇಲ್ಲ, ಇಲ್ಲಿ ನಮ್ಮ ಸಮ್ಮುಖದಲ್ಲಿ ಸದ್ಗುರು ಇದ್ದಾರೆ. ಸರ್ವಶ್ರೇಷ್ಠ ಗುರು ಎಂದು ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಗುರು ಆದಂತಹ ಪರಮಾತ್ಮ ತಂದೆ ಸದ್ಗುರು ಆಗಿದ್ದಾರೆ. ನಾಟಕದ ಅನುಸಾರ ಸದ್ಗುರು ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ ಮತ್ತು ಪರಮಾತ್ಮ ತಂದೆ ಎಷ್ಟೆಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಅದು ಸತ್ಯವೇ ಆಗಿದೆ. ಪರಮಾತ್ಮ ತಂದೆ ಸತ್ಯ ಜ್ಞಾನದ ಮಾತನ್ನೇ ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ಸತ್ಯ ಗುರು ನಮ್ಮನ್ನು ಸತ್ಯದ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ. ಒಬ್ಬ ತಂದೆ ಮಾತ್ರ ಸತ್ಯವನ್ನು ಹೇಳುವಂತವರಾಗಿದ್ದಾರೆ. ಇನ್ನು ಬೇರೆ ದೇಹಧಾರಿಗಳನ್ನು ನೆನಪು ಮಾಡುವುದು ಅಸತ್ಯ ಮಾತಾಗಿದೆ. ದೇಹಧಾರಿಗಳನ್ನು ನೆನಪು ಮಾಡುವುದಕ್ಕೆ ಅಸತ್ಯ ಎಂದು ಕರೆಯಲಾಗುತ್ತದೆ. ಈಗ ನೀವು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಹೇಗೆ ಆತ್ಮರಾದ ನೀವೆಲ್ಲರೂ ಜ್ಯೋತಿರ್ಬಿಂದು ರೂಪದಲ್ಲಿ ಇದ್ದೀರೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ಜ್ಯೋತಿರ್ಬಿಂದು ರೂಪದಲ್ಲಿ ಇದ್ದಾರೆ. ಇನ್ನು ಪ್ರತಿಯೊಂದು ಆತ್ಮದ ಸಂಸ್ಕಾರ ಬೇರೆ ಬೇರೆ ಆಗಿದೆ, ಪ್ರತಿಯೊಬ್ಬರ ಕರ್ಮ ಬೇರೆ ಬೇರೆ ಆಗಿದೆ. ಎಲ್ಲರ ಸಂಸ್ಕಾರವು ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಒಂದು ವೇಳೆ ಎಲ್ಲರ ಸಂಸ್ಕಾರವು ಒಂದೇ ರೀತಿ ಇದ್ದರೆ ಎಲ್ಲರ ಶಾರೀರಿಕ ಚಿತ್ರ ಕೂಡ ಒಂದೇ ರೀತಿ ಇರಬೇಕಿತ್ತು ಎಂದು ಒಬ್ಬರ ಶಾರೀರಿಕ ಚಿತ್ರದಂತೆ ಇನ್ನೊಬ್ಬರ ಶಾರೀರಿಕ ಚಿತ್ರ ಇರಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಶಾರೀರಿಕ ಚಿತ್ರದಲ್ಲಿ ಅವಶ್ಯವಾಗಿ ಸ್ವಲ್ಪವಾದರೂ ಅಂತರ ಇರುತ್ತದೆ. ಇದೊಂದೇ ಇಂತಹ ನಾಟಕ ಆಗಿದೆ. ಈ ನಾಟಕ ಒಂದೇ ನಾಟಕ ಆಗಿದೆ. ಈ ಸೃಷ್ಟಿ ಕೂಡ ಒಂದೇ ಆಗಿದೆ. ಅನೇಕ ಜಗತ್ತು ಇರಲು ಸಾಧ್ಯ ಇಲ್ಲ. ಮೇಲೆ ಬೇರೆ ಜಗತ್ತಿದೆ, ಕೆಳಗಡೆ ಬೇರೆ ಜಗತ್ತಿದೆ ಎಂದು ಜನ ಅಸತ್ಯವನ್ನು ಹೇಳುತ್ತಾರೆ. ಮೇಲೆ ನಕ್ಷತ್ರ ಲೋಕದಲ್ಲಿ ಒಂದು ಜಗತ್ತಿದೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ರೀತಿ ಅನೇಕ ಜಗತ್ತಿದೆ ಎಂದು ನಿಮಗೆ ಯಾರು ತಿಳಿಸಿದರು ಎಂದು. ಆಗ ಜಗತ್ತಿನ ಜನ ಶಾಸ್ತ್ರದಲ್ಲಿ ಈ ರೀತಿ ಇದೆ ಎಂದು ಶಾಸ್ತ್ರದ ಹೆಸರನ್ನು ಹೇಳುತ್ತಾರೆ. ಶಾಸ್ತ್ರವನ್ನು ಅವಶ್ಯವಾಗಿ ಯಾವುದೋ ಮನುಷ್ಯರೇ ಬರೆದಿರಬೇಕು. ನಿಮಗೆ ಗೊತ್ತಿದೆ, ಇದು ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಸೆಕೆಂಡ್ ಸೆಕೆಂಡಿಗೂ ಈ ಸಂಪೂರ್ಣ ಜಗತ್ತಿನಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಈ ನಾಟಕ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಧಾರಣೆ ಆಗಿದೆ. ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ, ಅನ್ನುವ ಮಾತು ಈಗ ನಿಮಗೆ ಗೊತ್ತಿದೆ. ಈ ನಾಟಕದಲ್ಲಿ ಎಷ್ಟೆಲ್ಲ ಜನ ಮನುಷ್ಯರಿದ್ದಾರೋ ಆ ಮನುಷ್ಯರು ಹೇಗೆ ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸತ್ಯುಗದಲ್ಲಿ ಕೇವಲ ನೀವು ಮಾತ್ರ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನೀವು ಪಾತ್ರವನ್ನು ಅಭಿನಯ ಮಾಡಲು ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರುತ್ತೀರಾ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕಾಗುತ್ತದೆ. ದೊಡ್ಡ ದೊಡ್ಡ ಸೆಂಟರ್ ಅನ್ನು ನೀವು ತೆರೆಯುತ್ತೀರಾ. ಅಂದ ಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಆ ಸೆಂಟರ್ಗೆ ಬರುತ್ತಾರೆ, ಬಡವರು ಕೂಡ ಬರುತ್ತಾರೆ. ಹೆಚ್ಚಾಗಿ ಬಡವರ ಬುದ್ಧಿಯಲ್ಲಿ ತಕ್ಷಣ ಜ್ಞಾನ ಧಾರಣೆ ಆಗುತ್ತದೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಬಲೆ ಸೆಂಟರ್ಗೆ ಬರುತ್ತಾರೆ. ನಂತರ ಏನಾದರೂ ಕೆಲಸ ಬಂದರೆ ಅವರು ಹೇಳುತ್ತಾರೆ, ಜ್ಞಾನವನ್ನು ಕೇಳಲು ನನಗೆ ಸಮಯ ಇಲ್ಲ ಎಂದು. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಆ ದೊಡ್ಡ ವ್ಯಕ್ತಿಗಳು ಪ್ರತಿಜ್ಞೆಯನ್ನು ಮಾಡುತ್ತಾರೆ, ನಾನು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೇನೆ ಎಂದು. ಪುನಃ ಒಂದು ವೇಳೆ ಅವರು ಶಿಕ್ಷಣವನ್ನು ಕಲಿಯದೇ ಇದ್ದರೆ ಸ್ವಯಂಗೆ ಸ್ವಯಂ ಪೆಟ್ಟನ್ನು ಕೊಟ್ಟುಕೊಳ್ಳುತ್ತಾರೆ. ಮಾಯೆ ಇನ್ನೂ ಅವರನ್ನು ತನ್ನ ಕಡೆ ಜೋರಾಗಿ ಸೆಳೆದುಕೊಳ್ಳುತ್ತದೆ. ಬಹಳಷ್ಟು ಜನ ಇಂತಹ ಮಕ್ಕಳಿದ್ದಾರೆ, ಅವರು ಶಿಕ್ಷಣವನ್ನು ಕಲಿಯುವುದನ್ನೇ ನಿಲ್ಲಿಸಿ ಬಿಡುತ್ತಾರೆ. ಶಿಕ್ಷಣವನ್ನು ಕಲಿಯುವುದನ್ನು ನೀವು ಮಿಸ್ ಮಾಡಿದರೆ ಅವಶ್ಯವಾಗಿ ನೀವು ಫೇಲ್ ಆಗುತ್ತೀರಾ. ಶಾಲೆಯಲ್ಲಿ ಯಾರೆಲ್ಲ ಬಹಳ ಒಳ್ಳೆಯ ಮಕ್ಕಳಾಗಿರುತ್ತಾರೋ ಅವರು ಎಂದು ಮದುವೆಗೆ ಹೋಗುವುದಕ್ಕೋಸ್ಕರ ರಜೆಯನ್ನು ತೆಗೆದುಕೊಳ್ಳುವುದಿಲ್ಲ. ಒಳ್ಳೆಯ ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ಥಾನಕ್ಕೆ ಹೋಗುವುದಕ್ಕೋಸ್ಕರ ರಜೆಯನ್ನು ತೆಗೆದುಕೊಳ್ಳುವುದಿಲ್ಲ. ಅವರ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ, ನಾನು ಚೆನ್ನಾಗಿ ಶಿಕ್ಷಣವನ್ನು ಕಲಿತು ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುತ್ತೇನೆ ಎಂದು. ಆದ್ದರಿಂದ ಅವರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೆ ಎಂದು ಶಾಲೆಗೆ ಹೋಗದೆ ಕ್ಲಾಸನ್ನು ಮಿಸ್ ಮಾಡಬೇಕು ಅನ್ನುವ ವಿಚಾರ ಒಳ್ಳೆ ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಬರುವುದಿಲ್ಲ. ಅವರಿಗೆ ಶಿಕ್ಷಣವನ್ನು ಬಿಟ್ಟು ಬೇರೆ ಯಾವ ಮಾತು ಮಧುರ ಎಂದು ಅನುಭವ ಆಗುವುದಿಲ್ಲ. ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ, ನಾನು ಶಿಕ್ಷಣವನ್ನು ಬಿಟ್ಟು ಬೇರೆ ಮಾತಿನ ಕಡೆ ಗಮನವನ್ನು ಕೊಟ್ಟರೆ ನಾನು ವ್ಯರ್ಥವಾಗಿ ನನ್ನ ಸಮಯವನ್ನು ಕಳೆದುಕೊಂಡಂತೆ ಎಂದು. ಯಾರು ಒಳ್ಳೆಯ ವಿದ್ಯಾರ್ಥಿಗಳಾಗಿದ್ದಾರೋ ಅವರು ತಿಳಿದುಕೊಳ್ಳುತ್ತಾರೆ, ಶಿಕ್ಷಣವನ್ನು ಕಲಿಯದೇ ಇದ್ದರೆ ನನ್ನ ಸಮಯ ವ್ಯರ್ಥ ಆಗುತ್ತದೆ ಎಂದು. ಇಲ್ಲಿ ಶಿಕ್ಷಣವನ್ನು ಕಲಿಸುವಂತವರು ಒಬ್ಬ ಟೀಚರ್ ಆಗಿದ್ದಾರೆ ಅಂದ ಮೇಲೆ ಎಂದೂ ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಮಿಸ್ ಮಾಡಬಾರದು. ಇಲ್ಲಿ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಶಿಕ್ಷಣವನ್ನು ಕಲಿಯುತ್ತೀರಾ. ಓದುತ್ತಿರುವ ವಿದ್ಯಾರ್ಥಿಗಳು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದರೆ ಅದನ್ನು ನೋಡಿದಂತಹ ಟೀಚರ್ಗೆ ಚೆನ್ನಾಗಿ ಶಿಕ್ಷಣವನ್ನು ಕಲಿಸಬೇಕು ಅನ್ನುವ ವಿಚಾರ ಮನಸ್ಸಿನಲ್ಲಿ ಬರುತ್ತದೆ. ಟೀಚರ್ ನೋಡುತ್ತಾರೆ ವಿದ್ಯಾರ್ಥಿಗಳು ಚೆನ್ನಾಗಿ ಓದುತ್ತಿದ್ದಾರಾ ಎಂದು. ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದರೆ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸಬೇಕು ಅನ್ನುವ ವಿಚಾರ ಟೀಚರ್ನ ಮನಸ್ಸಿನಲ್ಲಿ ಬರುತ್ತದೆ.
ವಿದ್ಯಾರ್ಥಿಗಳು ಚೆನ್ನಾಗಿ ಶಿಕ್ಷಣವನ್ನು ಕಲಿತರೆ ಟೀಚರ್ನ ಹೆಸರು ಪ್ರಸಿದ್ಧ ಆಗುತ್ತದೆ, ಟೀಚರ್ನ ಗ್ರೇಡ್ ಜಾಸ್ತಿ ಆಗುತ್ತದೆ, ನಂತರ ವಿದ್ಯಾರ್ಥಿಗಳಿಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಇಲ್ಲಿ ಮಕ್ಕಳಾದ ನೀವು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಒಂದೇ ಕ್ಲಾಸ್ನಲ್ಲಿ ಕೆಲವರು ಚೆನ್ನಾಗಿ ಓದಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ, ಕೆಲವರು ಕಡಿಮೆ ಶಿಕ್ಷಣವನ್ನು ಕಲಿತು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರೂ ಒಂದೇ ರೀತಿ ಸಂಪಾದನೆಯನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಎಲ್ಲ ಮಾತು ಬುದ್ಧಿಯ ಮೇಲೆ ಆಧಾರಿತ ಆಗಿದೆ. ಎಲ್ಲದಕ್ಕೂ ಆಧಾರ ಬುದ್ಧಿಯಾಗಿದೆ. ಜಗತ್ತಿನಲ್ಲಿ ಮನುಷ್ಯರು ಮನುಷ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ನಾವು ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು ಎಂದು ಶಿಕ್ಷಣವನ್ನು ಕಲಿಯುವುದನ್ನು ಬಿಡಬಾರದು. ಒಬ್ಬರು ಇನ್ನೊಬ್ಬರಿಗೆ ಉಲ್ಟಾ ಸುಲ್ಟಾ ಮಾತನ್ನು ತಿಳಿಸಿ ಒಬ್ಬರು ಇನ್ನೊಬ್ಬರನ್ನು ಯಜ್ಞದ್ರೋಹಿಯನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಪರಮತದಂತೆ ನಡೆಯಬಾರದು. ಶ್ರೀಮತದ ಬಗ್ಗೆ ಎಂದು ಯಾರು ಏನನ್ನೂ ಹೇಳಲು ಸಾಧ್ಯ ಇಲ್ಲ. ನಿಮಗೆ ನಿಶ್ಚಯ ಇದೆ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ಅಂದ ಮೇಲೆ ಪುನಃ ಪರಮಾತ್ಮ ತಂದೆ ಕಲಿಸುತ್ತಿರುವ ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಎಂದೂ ಬಿಡಬಾರದು. ಮಕ್ಕಳು ನಂಬರ್ ವಾರಾಗಿದ್ದೀರಾ. ಪರಮಾತ್ಮ ತಂದೆ ಮೊದಲನೇ ನಂಬರ್ನಲ್ಲಿ ಇದ್ದಾರೆ. ಈ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಮಕ್ಕಳು ಬೇರೆ ಎಲ್ಲಿಗೆ ಹೋಗಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇರೆ ಯಾವ ಸ್ಥಾನದಲ್ಲೂ ನಿಮಗೆ ಈ ಜ್ಞಾನದ ಶಿಕ್ಷಣ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಶಿವತಂದೆಯ ಮೂಲಕ ನಾವು ಶಿಕ್ಷಣವನ್ನು ಕಲಿಯಬೇಕು. ಒಬ್ಬ ಶಿವತಂದೆಯ ಜೊತೆಗೆ ನಾವೀಗ ವ್ಯಾಪಾರವನ್ನು ಮಾಡಬೇಕು. ಕೆಲವರು ಉಲ್ಟಾ ಸುಲ್ಟಾ ಮಾತನ್ನು ತಿಳಿಸಿ ಅನ್ಯರ ಮುಖವನ್ನು ಕೂಡ ಜ್ಞಾನ ಮಾರ್ಗದಿಂದ ತಿರುಗಿಸಿ ಬಿಡುತ್ತಾರೆ. ಇದು ಶಿವತಂದೆಯ ಬ್ಯಾಂಕ್ ಆಗಿದೆ, ತಿಳಿದುಕೊಳ್ಳಿ. ಕೆಲವರು ಹೊರಗಡೆ ಜಗತ್ತಿನಲ್ಲಿ ಸತ್ಸಂಗವನ್ನು ನಡೆಸಲು ಪ್ರಾರಂಭ ಮಾಡುತ್ತಾರೆ. ಅವರು ಹೇಳುತ್ತಾರೆ, ನಾನು ಹಣವನ್ನು ಶಿವತಂದೆಯ ಬ್ಯಾಂಕ್ನಲ್ಲಿ ಜಮಾ ಮಾಡಬೇಕು ಎಂದು. ಆದರೆ ಅವರು ಶಿವತಂದೆಯ ಬ್ಯಾಂಕ್ನಲ್ಲಿ ತಮ್ಮ ಹಣವನ್ನು ಹೇಗೆ ಜಮಾ ಮಾಡಲು ಸಾಧ್ಯ? ಮಕ್ಕಳು ಮಧುಬನಕ್ಕೆ ಬರುತ್ತೀರಾ? ಮಧುಬನದಲ್ಲಿ ಶಿವತಂದೆಯ ಭಂಡಾರದಲ್ಲಿ ನೀವು ನಿಮ್ಮ ಹಣವನ್ನು ಹಾಕುತ್ತೀರಾ? ನೀವು ಒಂದು ಪೈಸೆಯನ್ನು ಈಶ್ವರನ ಸೇವೆಗೋಸ್ಕರ ನೀಡಿದರೆ ನಿಮಗೆ ನೂರು ಪಟ್ಟು ರಿಟರ್ನ್ ಆಗಿ ಫಲ ಪ್ರಾಪ್ತಿಯಾಗುತ್ತದೆ. ಶಿವತಂದೆ ತಿಳಿಸುತ್ತಾರೆ, ಈ ಹಣದ ಬದಲಿಗೆ ನಿಮಗೆ ಮಹಲ್ ಪ್ರಾಪ್ತಿಯಾಗುತ್ತದೆ ಎಂದು. ಈಗ ಈ ಸಂಪೂರ್ಣ ಹಳೆಯ ಜಗತ್ತೇ ಸಮಾಪ್ತಿಯಾಗುತ್ತದೆ. ಧನವಂತರು ಬಹಳ ಒಳ್ಳೆಯ ಕುಟುಂಬದಿಂದ ಪರಮಾತ್ಮ ತಂದೆಯ ಬಳಿ ಬರುತ್ತಾರೆ. ಅವರು ಎಂದೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ, ಶಿವತಂದೆಯ ಭಂಡಾರದಿಂದ ನನಗೆ ಪಾಲನೆ ಸಿಗುತ್ತಿಲ್ಲ ಎಂದು ಶ್ರೀಮಂತರು ಹೇಳಲು ಸಾಧ್ಯ ಇಲ್ಲ. ಎಲ್ಲರಿಗೂ ಶಿವತಂದೆಯ ಭಂಡಾರದಿಂದ ಇಲ್ಲಿ ಪಾಲನೆ ಸಿಗುತ್ತಾ ಇದೆ. ಕೆಲವರು ಬಡವರಾಗಿದ್ದಾರೆ, ಕೆಲವರು ಶ್ರೀಮಂತರಾಗಿದ್ದಾರೆ. ಶ್ರೀಮಂತರು ಬಡವರಿಗೆ ಪಾಲನೆಯನ್ನು ನೀಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತು ಇಲ್ಲ. ಅನೇಕ ಮಕ್ಕಳು ಬಯಸುತ್ತಾರೆ ನಾವು ಶಿವತಂದೆಗೆ ಮಕ್ಕಳಾಗಬೇಕು ಎಂದು. ಆದರೆ ಶಿವತಂದೆಗೆ ಮಕ್ಕಳಾಗಲು ನೀವು ಯೋಗ್ಯರಾಗಬೇಕು, ನೀವು ಆರೋಗ್ಯವಂತರಾಗಿರಬೇಕು, ನಿಮಗೆ ಅನ್ಯರಿಗೆ ಜ್ಞಾನವನ್ನು ದಾನವಾಗಿ ನೀಡಲು ಸಾಧ್ಯ ಆಗಬೇಕು. ಗೌರ್ಮೆಂಟ್ ಕೂಡ ಪ್ರತಿಯೊಬ್ಬರನ್ನು ಚೆನ್ನಾಗಿ ಚೆಕ್ ಮಾಡಿ ನಂತರ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತದೆ. ಇಲ್ಲೂ ಕೂಡ ಎಲ್ಲಾ ಪ್ರಕಾರದಿಂದಲೂ ಮಕ್ಕಳನ್ನು ಚೆಕ್ ಮಾಡಬೇಕಾಗುತ್ತದೆ. ಇವರು ಸೇವೆಯನ್ನು ಮಾಡುತ್ತಾರೆ ತಾನೆ? ಇಲ್ಲೂ ಕೂಡ ಪ್ರತಿಯೊಂದು ಮಾತನ್ನು ತಂದೆ ನೋಡಬೇಕಾಗುತ್ತದೆ. ಈ ಮಕ್ಕಳು ಸೇವೆಯನ್ನು ಮಾಡುತ್ತಾರೋ ಅಥವಾ ಇಲ್ಲವೋ ಎಂದು ಚೆಕ್ ಮಾಡಬೇಕಾಗುತ್ತದೆ. ಮಕ್ಕಳು ನಂಬರ್ ವಾರಾಗಿದ್ದೀರಾ? ಎಲ್ಲರೂ ತಮ್ಮ ತಮ್ಮ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಕೆಲವರು ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಇದ್ದಕ್ಕಿದ್ದಂತೆ ಕ್ಲಾಸಿಗೆ ಬರುವುದನ್ನೇ ಬಿಟ್ಟು ಕ್ಲಾಸಿಗೆ ಆಬ್ಸೆಂಟ್ ಆಗಿ ಬಿಡುತ್ತಾರೆ. ಯಾವುದೋ ಒಂದು ಕಾರಣದಿಂದ ಪರಮಾತ್ಮ ತಂದೆಯ ಬಳಿ ಬರುವುದನ್ನು ಮಕ್ಕಳು ಬಿಟ್ಟು ಬಿಡುತ್ತಾರೆ. ನಂತರ ಆ ಮಕ್ಕಳ ಆರೋಗ್ಯ ಕೂಡ ಕೆಟ್ಟು ಹೋಗುತ್ತದೆ. ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗಲು ಇಲ್ಲಿ ಪರಮಾತ್ಮ ತಂದೆ ಎಲ್ಲಾ ಪ್ರಕಾರದ ಶಿಕ್ಷಣವನ್ನು ಕಲಿಸುತ್ತಾರೆ. ಯಾರಿಗೆ ಆಸಕ್ತಿ ಇದೆಯೋ ಅವರು ತಿಳಿದುಕೊಳ್ಳುತ್ತಾರೆ, ನೆನಪಿನಿಂದ ನನ್ನ ಪಾಪ ನಾಶ ಆಗುತ್ತದೆ ಎಂದು. ಅಂದ ಮೇಲೆ ಅವರು ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಇನ್ನು ಕೆಲವರು ವ್ಯರ್ಥವಾಗಿ ಟೈಮ್ ಪಾಸ್ ಅನ್ನು ಮಾಡುತ್ತಿರುತ್ತಾರೆ. ಕೆಲವರು ಕಷ್ಟಪಟ್ಟು ಇಲ್ಲಿ ಟೈಮ್ ಪಾಸ್ ಅನ್ನು ಮಾಡುತ್ತಿರುತ್ತಾರೆ. ಪ್ರತಿಯೊಬ್ಬರು ಸ್ವಯಂ ಅನ್ನು ಸ್ವಯಂ ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ತಪ್ಪನ್ನು ಮಾಡಿದರೆ ನಿಮ್ಮ ತಪ್ಪಿನ ಬಗ್ಗೆ ಎಲ್ಲರಿಗೂ ಗೊತ್ತಾಗುತ್ತದೆ. ಆಗ ನೀವು ಯಾರಿಗೂ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಏಳು ದಿನ ಶಿಕ್ಷಣವನ್ನು ಕಲಿತು ಮೊದಲು ನೀವು ಯೋಗ್ಯ ಬ್ರಾಹ್ಮಣ ಅಥವಾ ಯೋಗ್ಯ ಬ್ರಾಹ್ಮಣಿ ಆಗಬೇಕು. ಕೇವಲ ಹೆಸರಿಗೆ ಬ್ರಾಹ್ಮಣ ಬ್ರಾಹ್ಮಣಿ ಆಗಬಾರದು. ಬ್ರಾಹ್ಮಣ ಬ್ರಾಹ್ಮಣಿಯರು ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ, ಯಾರು ಪರಮಾತ್ಮ ತಂದೆ ತಿಳಿಸುತ್ತಿರುವ ಗೀತಾ ಜ್ಞಾನವನ್ನು ಕಂಠಪಾಠ ಮಾಡಿಕೊಂಡು ಸದಾ ಬಾಯಿಯ ಮೂಲಕ ಗೀತಾ ಜ್ಞಾನವನ್ನು ಹೇಳುತ್ತಿರುತ್ತಾರೋ ಅವರೇ ಯೋಗ್ಯ ಬ್ರಾಹ್ಮಣ ಅಥವಾ ಯೋಗ್ಯ ಬ್ರಾಹ್ಮಣಿಯಾಗಿದ್ದಾರೆ. ಬ್ರಾಹ್ಮಣರಲ್ಲೂ ನಂಬರ್ ವಾರಂತೂ ಇರುತ್ತಾರೆ. ಇಲ್ಲೂ ಕೂಡ ನೀವು ನಂಬರ್ ವಾರಾಗಿದ್ದೀರಾ. ಶಿಕ್ಷಣದ ಕಡೆ ನಿಮಗೆ ಗಮನ ಇರದೇ ಇದ್ದರೆ ನೀವು ಭವಿಷ್ಯದಲ್ಲಿ ಸತ್ಯುಗಕ್ಕೆ ಹೋಗಿ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಪ್ರತಿಯೊಬ್ಬರು ಸ್ವಯಂಗೋಸ್ಕರ ಪುರುಷಾರ್ಥವನ್ನು ಮಾಡಬೇಕು, ಸೇವೆಯನ್ನು ಮಾಡಿ ಸಾಕ್ಷಿಯನ್ನು ತೋರಿಸಬೇಕು. ಆಗ ಅರ್ಥ ಆಗುತ್ತದೆ ಇವರು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು. ನಂತರ ಪ್ರತಿ ಕಲ್ಪಕ್ಕೋಸ್ಕರ ನೀವು ಅಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ಶಿಕ್ಷಣವನ್ನು ಕಲಿಯದೇ ಇದ್ದರೆ, ಅನ್ಯರಿಗೆ ಶಿಕ್ಷಣವನ್ನು ಕಲಿಸದೇ ಇದ್ದರೆ ಆಂತರ್ಯದಲ್ಲಿ ತಿಳಿದುಕೊಳ್ಳಬೇಕು, ನಾನು ಸಂಪೂರ್ಣ ಶಿಕ್ಷಣವನ್ನು ಕಲಿಯುತ್ತಿಲ್ಲ, ಆದ್ದರಿಂದ ಅನ್ಯರಿಗೆ ಶಿಕ್ಷಣವನ್ನು ಕಲಿಸಲು ನನಗೆ ಸಾಧ್ಯ ಆಗುತ್ತಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಅನ್ಯರಿಗೆ ಶಿಕ್ಷಣವನ್ನು ಕಲಿಸಲು ಏಕೆ ಯೋಗ್ಯರಾಗಿಲ್ಲ? ಎಲ್ಲಿಯವರೆಗೂ ನಿಮ್ಮ ಬಳಿ ಬ್ರಾಹ್ಮಣಿಯರನ್ನು ಕಳಿಸಬೇಕು? ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಎಲ್ಲಿಯವರೆಗೂ ನಿಮ್ಮ ಬಳಿ ಬ್ರಾಹ್ಮಣಿಯರನ್ನು ಕಳಿಸಬೇಕು? ಈಗ ನೀವು ಅನ್ಯರನ್ನು ನಿಮ್ಮ ಸಮಾನ ಏಕೆ ಮಾಡಿಕೊಳ್ಳುವುದಿಲ್ಲ? ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದಾರೋ ಅವರಿಗೆ ನೀವು ಸಹಯೋಗವನ್ನು ಕೊಡಬೇಕು. ಅನೇಕರು ಪರಸ್ಪರ ಮತಭೇದದಲ್ಲಿ ಬರುತ್ತಾರೆ. ಕೆಲವರು ಒಬ್ಬರು ಇನ್ನೊಬ್ಬರ ಪ್ರೀತಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ಯಾರು ಮಾಡುತ್ತಾರೋ ಅವರು ಪಡೆದುಕೊಳ್ಳುತ್ತಾರೆ. ಒಬ್ಬರು ಇನ್ನೊಬ್ಬರ ಮಾತನ್ನು ಕೇಳಿ ನೀವೇಕೆ ಶಿಕ್ಷಣವನ್ನು ಕಲಿಯುವುದನ್ನು ಬಿಡುತ್ತೀರಾ? ಇದು ನಾಟಕ ಆಗಿದೆ, ಅದೃಷ್ಟದಲ್ಲಿ ಇಲ್ಲ. ಆದ್ದರಿಂದ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಶಿಕ್ಷಣ ಬಹಳಷ್ಟು ವೃದ್ಧಿಯಾಗುತ್ತಾ ಹೋಗುತ್ತದೆ. ಅನೇಕ ಸೆಂಟರ್ಗಳು ತೆರೆಯುತ್ತಾ ಇರುತ್ತದೆ. ಇಲ್ಲಿ ಶಿವತಂದೆಗೋಸ್ಕರ ನೀವು ಖರ್ಚನ್ನು ಮಾಡುವುದಿಲ್ಲ, ಮಕ್ಕಳಿಗೋಸ್ಕರ ಇಲ್ಲಿ ಸಂಪೂರ್ಣ ಖರ್ಚನ್ನು ಮಾಡಲಾಗುತ್ತದೆ. ದಾನವನ್ನು ಮಾಡುವುದು ಬಹಳ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇಲ್ಲಿ ದಾನವನ್ನು ಮಾಡುವುದು ಬಹಳ ಒಳ್ಳೆಯದಾಗಿದೆ. ಇಲ್ಲಿ ನೀವು ದಾನವನ್ನು ಮಾಡಿದರೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಿಮಗೆ ಫಲ ಪ್ರಾಪ್ತಿಯಾಗುತ್ತದೆ. ಜಗತ್ತಿನಲ್ಲಿ ದಾನವನ್ನು ಮಾಡಿದರೆ ಅಲ್ಪ ಕಾಲದ ಸುಖ ಸಿಗುತ್ತದೆ. ಇಲ್ಲಿ ದಾನವನ್ನು ಮಾಡಿದರೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಪದವಿ ಸಿಗುತ್ತದೆ. ನಿಮಗೆ ಗೊತ್ತಿದೆ, ನಾವೀಗ ಇಲ್ಲಿಗೆ ಬಂದಿರುವುದೇ ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ. ಅಂದ ಮೇಲೆ ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದಾರೋ ಅವರನ್ನೇ ಅನುಕರಣೆ ಮಾಡಬೇಕು. ನಾವು ಪ್ರತಿದಿನ ಶಿಕ್ಷಣವನ್ನು ಕಲಿಯಬೇಕು. ಎಷ್ಟು ಸಾಧ್ಯ ಆಗುತ್ತದೆಯೋ ಅಷ್ಟು ಪ್ರತಿದಿನ ಶಿಕ್ಷಣವನ್ನು ಕಲಿಯಬೇಕು. ಹೆಚ್ಚಾಗಿ ಮಕ್ಕಳು ದೇಹಾಭಿಮಾನಕ್ಕೆ ವಶಾಗಿ ಪರಸ್ಪರ ಬಹಳಷ್ಟು ಜಗಳವನ್ನು ಮಾಡುತ್ತಿರುತ್ತಾರೆ. ತಮ್ಮ ಅದೃಷ್ಟದ ಜೊತೆಗೆ ತಾವೇ ಮುನಿಸಿಕೊಳ್ಳುತ್ತಾರೆ. ಆದ್ದರಿಂದ ಇಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಮಾತೆಯರೇ ಇದ್ದಾರೆ. ಮಾತೆಯರ ಹೆಸರೇ ಇಲ್ಲಿ ಪ್ರಸಿದ್ಧ ಆಗುತ್ತದೆ. ಇಲ್ಲಿ ಮಾತೆಯರ ಹೆಸರೇ ಪ್ರಸಿದ್ಧ ಆಗಬೇಕಾಗಿದೆ. ನಾಟಕದಲ್ಲಿ ಮಾತೆಯರ ಉನ್ನತಿ ಆಗುವುದು ಕೂಡ ಫಿಕ್ಸ್ ಆಗಿದೆ. ನಾಟಕದ ಅನುಸಾರ ಇಲ್ಲಿ ಮಾತೆಯರ ಉನ್ನತಿ ಆಗುವುದು ಕೂಡ ಫಿಕ್ಸ್ ಆಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ನಾನು ಶರೀರವೇ ಅಲ್ಲ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ನೀವು ಶರೀರ ಅಲ್ಲ ಅಂದ ಮೇಲೆ ಅನ್ಯರ ಮಾತನ್ನು ನೀವು ಹೇಗೆ ಕೇಳಿಸಿಕೊಳ್ಳಲು ಸಾಧ್ಯ? ನೀವೀಗ ಪಕ್ಕಾ ಅಭ್ಯಾಸವನ್ನು ಮಾಡಿಕೊಳ್ಳಿ. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಈಗ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಎಲ್ಲವನ್ನೂ ತ್ಯಾಗ ಮಾಡಿ ಒಬ್ಬ ತಂದೆಯನ್ನು ನೆನಪು ಮಾಡಿ. ಎಲ್ಲದಕ್ಕೂ ಆಧಾರ ನೆನಪೇ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ, ಎಂಟು ಗಂಟೆ ಉದ್ಯೋಗ ವ್ಯವಹಾರವನ್ನು ಮಾಡಿ, ಎಂಟು ಗಂಟೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, ಇನ್ನು ಎಂಟು ಗಂಟೆ ಈಶ್ವರನ ಗೌರ್ಮೆಂಟ್ನ ಸೇವೆಯನ್ನು ಮಾಡಿ. ನೀವೀಗ ಇಲ್ಲಿ ಪರಮಾತ್ಮನ ಸೇವೆಯನ್ನು ಮಾಡುತ್ತಿಲ್ಲ, ನೀವು ಇಡೀ ವಿಶ್ವದ ಸೇವೆಯನ್ನು ಮಾಡುತ್ತೀರಾ. ಅದಕ್ಕೋಸ್ಕರ ಸಮಯವನ್ನು ಮಾಡಿಕೊಳ್ಳಿ. ಮುಖ್ಯ ಅಂದರೆ ನೆನಪಿನ ಯಾತ್ರೆಯಾಗಿದೆ. ಈಗ ನೀವು ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಆ ಗೌರ್ಮೆಂಟ್ನಲ್ಲಿ ನೀವು ಎಂಟು ಗಂಟೆ ಸೇವೆಯನ್ನು ಮಾಡುತ್ತೀರಾ, ಎಂಟು ಗಂಟೆ ಆ ಗೌರ್ಮೆಂಟ್ನ ಸೇವೆಯನ್ನು ಮಾಡುತ್ತೀರಾ. ಅದರ ಮೂಲಕ ನಿಮಗೆ ಏನು ಪ್ರಾಪ್ತಿ ಸಿಗುತ್ತದೆ? ಸಾವಿರ, ಎರಡು ಸಾವಿರ, ಐದು ಸಾವಿರ ರೂಪಾಯಿ ಆ ಗೌರ್ಮೆಂಟ್ನ ಮೂಲಕ ನಿಮಗೆ ಸಿಗುತ್ತದೆ. ಆದರೆ ಈ ಈಶ್ವರನ ಗೌರ್ಮೆಂಟ್ನ ಸೇವೆಯ ಮೂಲಕ ನೀವು ಪದುಮಾ ಪದಂಪತಿ ಆಗುತ್ತೀರಾ. ಅಂದ ಮೇಲೆ ಎಷ್ಟು ಪ್ರೀತಿಯಿಂದ ಮನಪೂರ್ವಕವಾಗಿ ಈಶ್ವರನ ಗೌರ್ಮೆಂಟ್ನ ಸೇವೆಯನ್ನು ಮಾಡಬೇಕು. ಅಷ್ಟರತ್ನಗಳು ನಂಬರ್ ಒನ್ ಅಲ್ಲಿ ಬರುತ್ತಾರೆ. ಅಂದ ಮೇಲೆ ಅವರು ಅವಶ್ಯವಾಗಿ ಎಂಟು ಗಂಟೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಭಕ್ತಿ ಮಾರ್ಗದಲ್ಲಿ ಅಷ್ಟರತ್ನಗಳನ್ನು ಬಹಳಷ್ಟು ನೆನಪು ಮಾಡುತ್ತಾರೆ. ಇನ್ನು ಅನೇಕರು ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಾರೆ. ಸಮಯವನ್ನು ವ್ಯರ್ಥವಾಗಿ ಕಳೆದರೆ ನಿಮಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಗಂಗಾ ಸ್ನಾನವನ್ನು ಮಾಡುವುದರಿಂದ ಪರಮಾತ್ಮ ತಂದೆ ಸಿಗುವುದಿಲ್ಲ ಮತ್ತು ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುವುದಿಲ್ಲ. ಜಪತಪವನ್ನು ಮಾಡುವುದರಿಂದ ಪರಮಾತ್ಮ ತಂದೆ ಸಿಗುವುದಿಲ್ಲ ಅಂದ ಮೇಲೆ ತಂದೆಯ ಮೂಲಕ ಆಸ್ತಿ ಸಿಗುವುದಿಲ್ಲ. ಇಲ್ಲಿ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುತ್ತಾ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶ್ರೀಮತವನ್ನು ಬಿಟ್ಟು ಎಂದು ಪರಮತದಂತೆ ನಡೆಯಬಾರದು. ಉಲ್ಟಾ ಸುಲ್ಟಾ ಮಾತಿನ ಪ್ರಭಾವದಲ್ಲಿ ಬಂದು ಶಿಕ್ಷಣದಿಂದ ಮುಖವನ್ನು ತಿರುಗಿಸಿಕೊಳ್ಳಬಾರದು. ಎಂದೂ ಮತಭೇದದಲ್ಲಿ ಬರಬಾರದು. ಸೆಕೆಂಡ್ ಪಾಯಿಂಟ್, ಈಗ ನಾವು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನಾನು ಎಲ್ಲೂ ತಪ್ಪನ್ನು ಮಾಡುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಶಿಕ್ಷಣದ ಕಡೆ ನನಗೆ ಸಂಪೂರ್ಣ ಗಮನ ಇದೆ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಸಮಯವನ್ನು ನಾನು ವ್ಯರ್ಥವಾಗಿ ಕಳೆಯುತ್ತಿಲ್ಲ ತಾನೆ, ನಾನು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೇನಾ, ಆತ್ಮಿಕ ಸೇವೆಯನ್ನು ಮನಪೂರ್ವಕವಾಗಿ ಮಾಡುತ್ತಿದ್ದೇನಾ ಎಂದು ನಾವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಆತ್ಮಿಕ ಅಧಿಕಾರದ ಜೊತೆಗೆ ನಿರಹಂಕಾರಿಗಳಾಗಿ ಸತ್ಯ ಜ್ಞಾನದ ಪ್ರತ್ಯಕ್ಷ ಸ್ವರೂಪವನ್ನು ತೋರಿಸುವಂತಹ ಸತ್ಯ ಸೇವಾದಾರಿಗಳಾಗಿ ಹೇಗೆ ವೃಕ್ಷದಲ್ಲಿ ಸಂಪೂರ್ಣ ಫಲಗಳು ಹುಟ್ಟಿಕೊಳ್ಳುತ್ತದೆಯೋ ಆ ಫಲದ ಅಧಿಕಾರ ಯಾವಾಗ ವೃಕ್ಷಕ್ಕೆ ಪ್ರಾಪ್ತಿಯಾಗುತ್ತದೆಯೋ ಆಗ ವೃಕ್ಷ ಬಾಗುತ್ತದೆ. ಅಂದರೆ ವೃಕ್ಷ ನಮ್ರ ಆಗಿ ಸೇವೆಯನ್ನು ಮಾಡುತ್ತದೆ. ಅದೇ ರೀತಿ ಆತ್ಮಿಕ ಅಧಿಕಾರವುಳ್ಳಂತಹ ಮಕ್ಕಳು ಎಷ್ಟು ದೊಡ್ಡ ಅಧಿಕಾರವುಳ್ಳವರಾಗಿರುತ್ತಾರೋ ಅಷ್ಟೇ ನಮ್ರರಾಗಿರುತ್ತಾರೆ ಮತ್ತು ಸರ್ವರಿಗೂ ಸ್ನೇಹಿಗಳಾಗಿರುತ್ತಾರೆ. ಅಲ್ಪ ಕಾಲದ ಅಧಿಕಾರವುಳ್ಳಂತಹ ಆತ್ಮರು ಅಹಂಕಾರಿಗಳಾಗಿರುತ್ತಾರೆ. ಆದರೆ ಸತ್ಯತೆಯ ಅಧಿಕಾರವುಳ್ಳಂತಹ ಆತ್ಮರು ಅಧಿಕಾರದ ಜೊತೆಗೆ ನಿರಹಂಕಾರಿಗಳಾಗಿರುತ್ತಾರೆ. ಇದು ಸತ್ಯ ಜ್ಞಾನದ ಪ್ರತ್ಯಕ್ಷ ಸ್ವರೂಪ ಆಗಿದೆ. ಸತ್ಯ ಸೇವಾದಾರಿಗಳ ವೃತ್ತಿಯಲ್ಲಿ ಎಷ್ಟು ಅಧಿಕಾರ ಇರುತ್ತದೆಯೋ ವಾಣಿಯಲ್ಲಿ ಅಷ್ಟೇ ಸ್ನೇಹ ಮತ್ತು ನಮ್ರತೆ ಇರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಭಾಗ್ಯಕ್ಕೆ ಆಧಾರ ತ್ಯಾಗ ಆಗಿದೆ. ತ್ಯಾಗವನ್ನು ಮಾಡದೆ ಭಾಗ್ಯ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ನಾವು ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಂದರೆ ಅನೇಕ ಮಾತನ್ನು ತ್ಯಾಗ ಮಾಡಬೇಕು. ತ್ಯಾಗವನ್ನು ಮಾಡದೆ ಭಾಗ್ಯ ಸಿಗಲು ಸಾಧ್ಯ ಇಲ್ಲ. ಸರ್ವಶ್ರೇಷ್ಠ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ದೇಹ, ದೇಹದ ಜಗತ್ತು, ದೇಹದ ಸಂಬಂಧ ಎಲ್ಲವನ್ನೂ ತ್ಯಾಗ ಮಾಡಿದರೆ ಭಾಗ್ಯ ವಿಧಾತ ಆದಂತಹ ತಂದೆಯ ಮೂಲಕ ಸರ್ವಶ್ರೇಷ್ಠ ಭಾಗ್ಯ ನಮಗೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. Omshanti.